ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಆಗಸ್ಟ್ 4. ಮೈಸೂರಿನ ನಜರ್ಬಾದ್ನಲ್ಲಿರುವ ಶ್ರೀ ಅಂಬೇಡ್ಕರ್ ಮೆಟ್ರಿಕ್ ವಸತಿ ಶಾಲೆ ಆವರಣದಲ್ಲಿ ವಾರ್ಡ್ ನಂಬರ್ 40ರ ಕಾಂಗ್ರೆಸ್ ಮುಖಂಡರು ಹಾಗೂ ಅಭಿವೃದ್ಧಿಯ ಯಶಸ್ವಿ ಮಿಲನ ಗ್ರೂಪ್ಸ್ ವತಿಯಿಂದ KARNATAKA ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಹಾಗೂ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆ. ಹರೀಶ್ ಗೌಡರವರ ಹುಟ್ಟುಹಬ್ಬದ ಅಂಗವಾಗಿ ವನ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆರ್. ಶ್ರೀಪಾಲ್, the mysuru cooperative ಬ್ಯಾಂಕಿನ ಮಾಜಿ ನಿರ್ದೇಶಕರಾದ ಸಿ. ಚಂದ್ರಶೇಖರ, ಆಡಿಟರ್, ಒಕ್ಕಲಿಗರ ಸಂಘದ ಗಂಗಾಧರ್, KARNATAKA ಸೇನಾಪಡೆಯ ತೇಜೇಶ್ ಲೋಕೇಶ್ ಗೌಡ, ಇಂದಿರಾಗಾಂಧಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ರವಿ ಮಂಚಗೌಡನ ಕೊಪ್ಪಲು, ಕಾಂಗ್ರೆಸ್ ಪಕ್ಷದ ಕಾರ್ಮಿಕ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರವಿ ಎಸ್ ನಾಯಕ್, ವಾರ್ಡ್ ನಂಬರ್ 40ರ ಅಧ್ಯಕ್ಷರಾದ ಮೋಹನ್ ಕುಮಾರ್ ಗೌಡ, ಕಾಂಗ್ರೆಸ್ ಮುಖಂಡರುಗಳಾದ ದೀಪಕ್ ಪುಟ್ಟಸ್ವಾಮಿ, ಮಾದೇಶ್ ಶಿವಣ್ಣ, ನಜರ್ಬಾದ್ ಬಸವಣ್ಣ, ಕೃಷ್ಣಪ್ಪ, ಮಹೇಂದ್ರ ಕಾಗಿನೆಲೆ, mysuru ಬಸವಣ್ಣರವರು ಸೇರಿದಂತೆ ವಾರ್ಡ್ ನಂಬರ್ 40ರ ಹಿರಿಯ ಕಾಂಗ್ರೆಸ್ ಮುಖಂಡರು, ಸಿದ್ದರಾಮಯ್ಯ ಮತ್ತು ಕೆ. ಹರೀಶ್ ಗೌಡರವರ ಅಭಿಮಾನಿಗಳು, ಅಭಿವೃದ್ಧಿಯ ಯಶಸ್ವಿ ಮಿಲನ ಗ್ರೂಪ್ಸ್ ಸದಸ್ಯರು, ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದು ಹರೀಶ್ ಗೌಡರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
3/8/2024 KARNATAKAದ ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರವರ, ಮಾನ್ಯ ಸಿದ್ದರಾಮಯ್ಯನವರ ಹುಟ್ಟುಹಬ್ಬ. ಹಾಗೆ ಇಂದು ನಮ್ಮೆಲ್ಲರ ಜನಪ್ರಿಯ ಶಾಸಕರಾದಂತಹ ಶ್ರೀಯುತ ಹರೀಶ್ ಗೌಡರವರ ಹುಟ್ಟುಹಬ್ಬ. ಈ ಮಹಾನ್ ವ್ಯಕ್ತಿಗಳ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ವಿದ್ಯಾರ್ಥಿ ನಿಲಯದಲ್ಲಿ ಇಂದು ವನ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಗಿಡ ನೆಟ್ಟು ಅದನ್ನು ನಾವು ಪೋಷಣೆ ಮಾಡಿ ಯಾವ ತರ ಬೆಳೆಸ್ತೀವಿ, ಹಾಗೆ ನಮ್ಮ ಹಾಸ್ಟೆಲ್ ವಿದ್ಯಾರ್ಥಿಗಳ ಭವಿಷ್ಯವನ್ನು ನಾವು ರೂಪಿಸಲಿಕ್ಕೆ ಅದು ನಮಗೆ ಸ್ಫೂರ್ತಿಯಾಗಿದೆ.
ಮಾನ್ಯ ಶಾಸಕರಾದ ಹರೀಶ್ ಗೌಡ ಅವ್ರದ್ದು ಇವತ್ತು ಜನ್ಮ ದಿನಾಂಕ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಇವತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ನಮ್ಮ ಹಿಂದೂ ಜನದಲ್ಲಿ ಹೆಣ್ಮಕ್ಳು ಗಂಡದಿರಿಗೆ ಪೂಜೆ ಮಾಡ್ತಾರೆ. ಇಂಥ ಸನ್ನಿವೇಶದಲ್ಲೇ ಅವ್ರ ಜನ್ಮ ದಿನಾಂಕ ಇವತ್ತು ಹುಟ್ಟಿರೋದು ನಮ್ಮ KARNATAKA ರಾಜ್ಯಕ್ಕೆ ಒಂದು ಭಾಗ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತಿನ ದಿನ ಅವ್ರು ಬಂದು ಇಲ್ಲಿ ಅವ್ರ 40 ಅಂದರೆ 40ನೇ ವಾರ್ಡ್ನಲ್ಲಿ ಇವತ್ತು ಒಂದು ಆಶ್ರಮ ಇದೆ. ಆ ಆಶ್ರಮದಲ್ಲಿ ಸಣ್ಣ ಸಣ್ಣ ಮಕ್ಕಳ ಜೊತೆ ಇವತ್ತು ಸಸಿ ನೆಡೋಂಥ ಕಾರ್ಯಕ್ರಮ ಮತ್ತು ಅವ್ರಿಗೆ ತಿಂಡಿ ಅಂತ ಹಂಚುವಂಥ ಕಾರ್ಯಕ್ರಮ, ಅಲ್ಲಿ ಮಕ್ಕಳ ಮುಂದೆ ಒಂದು ಬರ್ತಡೇನ ಇವತ್ತು ಆಚರಣೆ ಮಾಡ್ಕೋತಾರೆ ಅಂದರೆ ಇದು ಒಂಥರ ಭಿನ್ನವಾಗಿ ಎಷ್ಟು ಚೆನ್ನಾಗಾಗಿದೆ ಇವತ್ತು ನೋಡಿ. ಇದು ಭಾಳ ಸಂತೋಷ ಆಗುತ್ತೆ. ಇಡೀ ಮೈಸೂರಿಗೆ ಇವತ್ತು ಏನೋ ಒಂದು ಸಂತಸ. ಈ ಚಾಮುಂಡೇಶ್ವರಿ ಆಶೀರ್ವಾದ ಒಂದು ಕಡೆ, ಈ ಆಶೀರ್ವಾದದಿಂದ ನಮ್ಮ ಶಾಸಕರಿಗೆ ಇವತ್ತು ನಮ್ಮ ಕಾರ್ಯಕರ್ತರೆಲ್ಲ ಸೇರ್ಕೊಂಡು ಒಂದು ಸನ್ಮಾನ ಮಾಡಿ ಅವ್ರಿಗೇನೋ ಒಂದು ಕೇಕ್ ಕಟ್ ಮಾಡಿಸಿ ಮಾಡಬೇಕು ಅನ್ನೋ ಉದ್ದೇಶ ಇತ್ತು. ಅದರಲ್ಲೂ ಈ ಸಸಿ ನಡ ಅಂತ ಕಾರ್ಯಕ್ರಮ ವನ ಮಹೋತ್ಸವನೇ ಅಂತೇಳಿ ಒಂದು ಹೆಸರಿಟ್ಟು ನಮ್ಮ ದೀಪಕ್ ಅವರು ಮತ್ತು ಮೋಹನ್ ರವರು ಮತ್ತು ರವಿನಾಯಕ್ ಅವರು ಮತ್ತು ಮಾದೇಶು, ಚಂದ್ರಶೇಖರು ಇವರೆಲ್ಲ ಸೇರಿ ಇವತ್ತು ನಮ್ಮ ಅತಿ ಮುಖ್ಯವಾಗಿ ಕಾರ್ಯಕರ್ತರಾದ ಬಸವಣ್ಣವರು ಎಲ್ಲರೂ ಸೇರ್ಕೊಂಡು ಈ ಕಾರ್ಯಕ್ರಮನ ತುಂಬ ಯಶಸ್ವಿಯಾಗಿ, ಅದರಲ್ಲೂ ದೀಪಕ್ ಅವರಂತೂ ತುಂಬ ಶ್ರಮ ವಹಿಸಿ ಈ ಕೆಲಸ ಮಾಡಿದ್ದಾರೆ. ಸೊ 1,000 ಗಿಡ ಇದೊಂದು ದಾಖಲೆ ಇದು. ನಮ್ಮಲ್ಲಿ ನಮ್ಮ ಕಾರ್ಯಕರ್ತರುಗಳು ಎಲ್ಲ ಸೇರ್ಕೊಂಡು ಈ ಕೆಲಸ ಮಾಡ್ತಾರೆ ಅಂದರೆ ಅದು ಮಕ್ಕಳ ಒಂದು ಸನ್ನಿವೇಶದಲ್ಲಿ ಮಕ್ಕಳ ಮುಂದೆನೇ ಇದೆಲ್ಲ ನಡೆಯುತ್ತೆ ಅಂತಂದರೆ ಇದರಂಥ ಭಾಗ್ಯ ಯಾರಿಗೂ ಬರೋಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಅನ್ಕೋತೀನಿ. ಯಾಕೆಂತಂದರೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ, ಭೀಮ್ ಅಮಾವಾಸ್ಯೆ ಇದು ಭಾಳ ಅತಿ ಮುಖ್ಯವಾಗಿ ಕೆಲಸ ಮಾಡುತ್ತೆ. ಆ ಚಾಮುಂಡೇಶ್ವರಿ ಅನುಗ್ರಹನೇ ಇವತ್ತು ನಮ್ಮ ಶಾಸಕರು ಇಲ್ಲಿ ಬಂದು ಈ ವನ ಮಹೋತ್ಸವ ಕಾರ್ಯಕ್ರಮನ ಇನಾಗ್ರೇಷನ್ ಮಾಡಿ ಇಷ್ಟೆಲ್ಲ ನಡ್ಸ್ಕೊಟ್ಟು ಹೋದ್ರು ಅಂದರೆ ಇಂಥ ಶಾಸಕರು 100ಕ್ಕೊಬ್ರು.
ಸರ್, ಎಷ್ಟು ಗಿಡಗಳನ್ನ?
ಮೇಡಮ್, 1,000 ಗಿಡನ ಇವತ್ತು ಅಂದರೆ ಮೈಸೂರಲ್ಲಿ ಸುಮಾರು ಕಾಲೇಜು, ಸ್ಕೂಲು ಇವೆಲ್ಲ ಇದೆ, ಅಲ್ಲೆಲ್ಲ ಹಂಚ್ಕೊಂಡು ಇವತ್ತು ಅಲ್ಲೆಲ್ಲ ನೆಡೋಂಥ ಕಾರ್ಯಕ್ರಮನ ನಮ್ಮ ದೀಪಕ್ ಅವ್ರ ಮುಖಾಂತರ ನೇತೃತ್ವದಲ್ಲಿ ಇದು ನಡೆದಿರೋಂಥ ಕಾರ್ಯಕ್ರಮ. ಸೊ ಅವ್ರಿಗೆ ಸಹಾಯವಾಗಿ ನಮ್ಮ ಕಾರ್ಯಕರ್ತರೆಲ್ಲ ಸೇರ್ಕೊಂಡು ಎಲ್ಲ ಹೆಲ್ಪ್ ಮಾಡಿ ಏನೇನು ಮಾಡಬೇಕು ಒಂದು ವ್ಯವಸ್ಥಿತವಾಗಿ ಚೆನ್ನಾಗಿ ನಡೆದಿದೆ. ಇವತ್ತು ಭಾಳ ಸಂತೋಷ ಆಗಿದೆ ನಮಗೆ.
ಇವತ್ತು ನಜರ್ಬಾದಿನ ಅಭಿವೃದ್ಧಿ ಯಶಸ್ವಿ ಮಿಲನ ಗ್ರೂಪ್ ವತಿಯಿಂದ ನಮ್ಮ ಚಾಮರಾಜ ಕ್ಷೇತ್ರದ ಶಾಸಕರಾದ ಹರೀಶ್ ಗೌಡ್ರು ಹಾಗೂ ಈ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರ ಹುಟ್ಟುಹಬ್ಬವನ್ನು ನಜರ್ಬಾದಿನಲ್ಲಿ ವನಮಹೋತ್ಸವ ಆಚರಿಸುವ ಮೂಲಕ ಒಂದು ಆಚರಣೆ ಈಗಾಗಲೇ ನಮ್ಮ ಶಾಸಕರು ಅದನ್ನು ಉದ್ಘಾಟಿಸಿ ಹೋಗಿದ್ದಾರೆ. ಈ ವನಮಹೋತ್ಸವ ಒಂದು ಪ್ರತಿಯೊಬ್ಬ ನಾಗರಿಕನು ಮಾಡಬೇಕಾಗಿರುವಂಥ ಕೆಲಸ. ಇವತ್ತು ಪ್ರಕೃತಿನ ಉಳಿಸ್ಬೇಕಾಗಿರೋದು ಪ್ರತಿಯೊಬ್ಬ ನಾಗರಿಕನ ಮೊದಲ ಆದ್ಯತೆ ಆಗಬೇಕು. ಇವತ್ತು ಈಗ ನೋಡ್ತಾ ಇದೀವಿ ನಾವು, ಕೊಡಗಲ್ಲಿ 2 ವರ್ಷದಿಂದ ನೋಡಿದ್ವಿ ಲ್ಯಾಂಡ್ ಸೈಡು, ಈಗ ನಿನ್ನೆ ಅಷ್ಟೇ ವಯನಾಡಲ್ಲಾಗಿದೆ. ಪ್ರಕೃತಿ ಒಂದ್ಸತಿ ಮುನಿದ್ರೆ ನಾವ್ ಯಾರು ಯಾರು ಉಳಿಗಾಲ ಇಲ್ಲ ಅನ್ನೋದು ಎಲ್ರಿಗೂ ಗೊತ್ತಿದೆ. ಆದ್ರೂ ಕೂಡ ನಾವು ಪ್ರಕೃತಿನ ಪ್ರೀತಿಸೋದು ಕಡಿಮೆ ಮಾಡ್ತಾ ಇದೀವಿ. ಪ್ರಕೃತಿನ ಪ್ರೀತಿಸೋ ಮೂಲಕ ನಮ್ಮ ಶಾಸಕರು ಒಂದು ಅರ್ಥಪೂರ್ಣವಾಗಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂಡಿರೋದು ನಮ್ಮೆಲ್ಲರಿಗೂ ಒಂದು ಸಂತೋಷದ ವಿಷಯ. ಅದರಲ್ಲಿ ನಾವು ಒಂದು ಆಯೋಜಕರಾಗಿ ಭಾಗಿಯಾಗಿರೋದು ನಮ್ಮ ಪುಣ್ಯ ಅಂತ ಹೇಳಿ, ಅದು ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ಹಾಗೂ ಚಾಮರಾಜ ಕ್ಷೇತ್ರದ ಶಾಸಕರಾದ ಹರೀಶ್ ಗೌಡರ ಹುಟ್ಟುಹಬ್ಬ ಅಂಗವಾಗಿ ನಾವು ಆಯೋಜನೆ ಮಾಡ್ತಾ ಇರೋದು ನಮ್ಮ ಭಾಗ್ಯ ಅಂತ ಹೇಳಿ ನಾನಾರು ಭಾವಿಸ್ತೀನಿ. ಅದೇ ರೀತಿಯಲ್ಲಿ ಹಾಸ್ಟೆಲ್ ಮಕ್ಕಳಿಗೆ ಒಂದು ದಾಸೋಹ ಮಾಡೋ ಮೂಲಕ ನಾವು ಈ ಒಂದು ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಈ ಒಂದು ಕಾಲೇಜಿನ ಸ್ವಚ್ಛತಾ ಅಭಿಯಾನಕ್ಕೂ ಕೂಡ ನಾವು ಇಲ್ಲಿ ಮಾನ್ಯ ಶಾಸಕರು ಈಗಾಗಲೇ ಕರೆ ಕೊಟ್ಟು ಹೋಗಿದ್ದಾರೆ. ವಾರ್ಡನ್ ಅವರಿಗೆ ಎಲ್ಲ ಕ್ಲೀನ್ ಆಗಿರ್ಬೇಕು, ಪ್ರತಿಯೊಂದು ಶುಚಿತ್ವವಾಗಿರ್ಬೇಕು ಅಂತ ಹೇಳಿ ಕೂಡ ನಮ್ಮ ಶಾಸಕರು ಹೇಳ್ಬಿಟ್ಟು ಹೋಗಿದ್ದಾರೆ.
ಅದೇ ರೀತಿಯಲ್ಲಿ ವಾರ್ಡ್ ನಂಬರ್ 40ರ ನಮ್ಮ ಆಯೋಜಕರಾದಂಥ ಶ್ರೀಪಾಲ್ ಅವರು ನಮ್ಮೊಂದಿಗೆ ಕೈ ಜೋಡಿಸಿ ಈ ಒಂದು ಕಾರ್ಯಕ್ರಮ ಒಂದು ಯಶಸ್ವಿಯಾದ ಕಾರಣಕರ್ತರಾಗಿದ್ದಾರೆ. ಅದೇ ರೀತಿಯಲ್ಲಿ ಮಾದೇಶ್ ಶಿವಣ್ಣ ಅವರು, ರವಿ ನಾಯಕ್ ಅವರು, ಮೋಹನ್ ಕುಮಾರ್ ಗೌಡರವರು, ಸೈಯದ್ ಅವರು, ಬಸವಣ್ಣ ಅವರು, ಚಂದ್ರಶೇಖರ್ ಅವರು ಹಾಗೂ ವರ್ಧಣ, ಜಮೀರ್ ಇವರೆಲ್ಲ ಕಾರ್ಯಕರ್ತರ ಸಹಾಯದೊಂದಿಗೆ, ಮಹೇಶ್ ಪಾನಿ ಇವರೆಲ್ಲ ಇನ್ನೂ ಹಲವಾರು ಕಾರ್ಯಕರ್ತರೊಂದಿಗೆ ಸಹಾಯದೊಂದಿಗೆ ಈ ಒಂದು ಕಾರ್ಯಕ್ರಮ ಒಂದು ಯಶಸ್ವಿಯಾಗಿ ನಡೆದಿದೆ, ಸಂತೋಷವಾಗಿದೆ. ಇನ್ನೂ ಕೂಡ ಬ್ಯಾಲೆನ್ಸು ಏನು ನಾವು ಕಾಲೇಜುಗಳಿಗೆ ಪ್ರತಿಯೊಂದು ಈ ವಾರ್ಡಿನ 40ನೇ ವಾರ್ಡಿನ ಪ್ರತಿಯೊಂದು ಸರ್ಕಾರಿ ಕಾಲೇಜು, ಸರ್ಕಾರಿ ಉದ್ಯಾನವನ ಅಲ್ಲೆಲ್ಲ ನಾವು ಒಂದು ಹತ್ತತ್ತು ಗಿಡಗಳನ್ನು ನೆಡುವ ಮೂಲಕ, ಕಾರ್ಯಕರ್ತರ ಮುಖೇನ ನೆಡುವ ಮೂಲಕ ಈ ಒಂದು ಹುಟ್ಟುಹಬ್ಬದ ಆಚರಣೆಯನ್ನು, ವನ ಮಹೋತ್ಸವವನ್ನು 1,000 ಗಿಡಕ್ಕೆ ನೆಡಬೇಕು ಅಂತ ಹೇಳಿ ನಾವು ಅನ್ಕೊಂಡಿದ್ವಿ. ಅದಕ್ಕೆ ಈಗಾಗಲೇ ಇನ್ಫೋಸಿಸ್ ಫೌಂಡೇಶನ್ ಅಲ್ಲಿ ಕಾರ್ಯನಿರ್ವಹಿಸಿದಂತ ಕೃಷ್ಣಪ್ಪ ಅವರು ನಮ್ಮೊಂದಿಗಿದ್ದಾರೆ. ಅವರು ಕೂಡ ನಮ್ಮ ಜೊತೆಗೂಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಕಾರಣಕರ್ತರಾಗಿದ್ದಾರೆ. ಆದ್ರಿಂದ ಎಲ್ಲರಿಗೂ, ಈ ಕಾರ್ಯಕ್ರಮ ಬಂದಿರೋ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. ಹರೀಶ್ ಗೌಡ್ರಿಗೆ ಈ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಮಾಡಿ ಇನ್ನಷ್ಟು ಅಧಿಕಾರ ಕರುಣಿಸ್ಲಿ ಅಂತ ಹೇಳಿ ನಾವು ಪ್ರಾರ್ಥಿಸ್ತೀವಿ. ಅದೇ ರೀತಿ ಈ ರಾಜ್ಯದ ಮುಖ್ಯಮಂತ್ರಿ ಇನ್ನಷ್ಟು ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿರಬೇಕು ಅಂತ ಹೇಳಿ ನಮ್ಮ ಆಶಿಸುತ್ತಾ, ಅವ್ರಿಗೂ ಕೂಡ ತಾಯಿ ಚಾಮುಂಡೇಶ್ವರಿಯಲ್ಲಿ ಬೇಡ್ಕೊಳ್ತಾ ಮುಖ್ಯಮಂತ್ರಿ ಅವ್ರಿಗೂ ಒಳ್ಳೇದಾಗ್ಲಿ, ಅದೇ ರೀತಿ ಹರೀಶ್ ಗೌಡ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನಮ್ಮ ಕಾರ್ಯಕರ್ತರು ನಿಮ್ಮ ಮುಖೇನ ಹೇಳಲಿಕ್ಕೆ ಬಯಸ್ತೇವೆ. ದೀಪಕ್ ಪುಟ್ಟಸ್ವಾಮಿ, ಈ ಡಾಕ್ಟರ್ BR Ambedkar ಅವರ ವಸತಿ ಮೆಟ್ರಿಕ್ ಶಾಲೆ ಅಲ್ಲಿ ಆಚರಿಸ್ತಾ ಇದ್ದೀವಿ, ನಜರಾಬಾದ್, ಕಾಮಟಗಿರಿ.
ಈ ದಿನ ಬಹಳ ಮಹತ್ವದ ದಿನ. ಶ್ರೀಯುತ ಜನಪ್ರಿಯ ಶಾಸಕರಾದಂಥ ಚಾಮರಾಜ ಕ್ಷೇತ್ರದ ಕೆ. ಹರೀಶ್ ಗೌಡರವರ ಹುಟ್ಟುಹಬ್ಬದ ಆಚರಣೆ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಮತ್ತು ಜೊತೆಗೆ ಸಾಮಾಜಿಕ ಕಾರ್ಯಕ್ರಮಗಳು ಮತ್ತು ಸಸ್ಯಗಳ ನೆಡುವ ಇದರಲ್ಲಿ ಮತ್ತು ಈ ಎಂಥದ್ದು ಹಾಸ್ಟೆಲ್ನಲ್ಲಿ ಮಾಡ್ತಿರೋದು ಬಹಳ ಸಂತೋಷದ ವಿಚಾರ. ಜೊತೆಗೆ ರಕ್ತ ಶಿಬಿರಗಳೆಲ್ಲ ಮಾಡಿದ್ದಾರೆ. ಇದು ತುಂಬ ಒಳ್ಳೆಯ ಇದು. ತಾಯಿ ಚಾಮುಂಡೇಶ್ವರಿ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ನಾವು ಕೇಳ್ಕೊತೀವಿ. ಮತ್ತು ಅವ್ರಿಗೆ ಮುಂದಿನ ದಿನಗಳಲ್ಲಿ ಉನ್ನತವಾದ ಪದವಿ ಸಿಗಲಿ, ಮಂತ್ರಿ ಸಿಗಲಿ ಅಂತ ಆಶಿಸಿ ಅವ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಚಂದ್ರಶೇಖರ್, ಆಡಿಟರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.